ನಮಸ್ಕಾರ ವೀಕ್ಷಕರೇ, ನಾನು ನಿಮಗೆ ಇವತ್ತು ಒಂದು ತುಂಬ ಪವರ್ಫುಲ್ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಯಾಕೆಂದರೆ ನನಗೆ ನಿಮ್ಮಿಂದ ತುಂಬ ಕಮೆಂಟ್ಸ್ ಬಂದಿದೆ. ನನಗೆ ಹಣದ ಸಮಸ್ಯೆ ಇದೆ, ನನ್ನ ಮಗಳ ಮದುವೆ ಆಗಬೇಕು, ನನ್ನ ಮಗುಗೆ ಐದು ವರ್ಷ ಆದರೂ ಇನ್ನೂ ಮಾತು ಬರ್ತಾ ಇಲ್ಲ, ತುಂಬ ಆರೋಗ್ಯ ಸಮಸ್ಯೆ ಇದೆ, ಹೀಗೆ ತುಂಬ ನಿಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡಿದ್ದೀರಿ. ಅದಕ್ಕೋಸ್ಕರ ನಾನು ಇವತ್ತು ನಿಮಗೆ ಒಂದು ಪವರ್ಫುಲ್ ಮಂತ್ರವನ್ನು ತಿಳಿಸ್ತಾ ಇದ್ದೀನಿ. ವೀಕ್ಷಕರೇ, ಇವತ್ತು ನಾನು ಹೇಳಿಕೊಡುವ ಈ ಒಂದು ಮಂತ್ರವನ್ನು ನೀವು ಹನ್ನೊಂದು ಬಾರಿ ಜಪಿಸಿದ್ದೇ ಆದರೆ ನಿಮ್ಮ ಕಷ್ಟಗಳಿಗೆ ಪರಿಹಾರ ಸಿಗುತ್ತೆ. ನೀವು ಇದನ್ನು ಖಂಡಿತವಾಗಿಯೂ ಮಾಡಿ ನೋಡಿ, ಮತ್ತು ನೀವೇ ಬಂದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ತೀರಾ ನಮ್ಮ ಸಮಸ್ಯೆ ಪರಿಹಾರ ಆಯಿತು ಅಂತ. ಹಾಗಾದರೆ ಆ ಮಂತ್ರ ಯಾವುದು, ಅದನ್ನು ಯಾವಾಗ ಜಪಿಸಬೇಕು ಎಲ್ಲವನ್ನ ಹೇಳ್ತೀನಿ. ಅದರ ಮೊದಲು ಯಾರು ಕೂಡ ಇನ್ನೂ ನಮ್ಮ ಧನಾಕರ್ಷಣ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ಸಂಚಿಕೆಯಲ್ಲಿ ಒಂದು ಪುರಾತನ ಹಾಗೂ ವಿಶೇಷ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈ ಮಂತ್ರ ಪಠಣೆಯಿಂದ ಧನ, ಶಾಂತಿ, ಸಂಪತ್ತು, ಸಮೃದ್ಧಿ, ರಕ್ಷಣೆ ಇದು ಖಚಿತವಾಗಿ ಇರುವಂತಹ ಫಲಗಳು. ಈ ಮಂತ್ರವನ್ನು ಚೋಳ ರಾಜರು, ಪಾಂಡ್ಯರು, ಮರಾಠರು, ವಿಜಯನಗರದ ರಾಜರು, ನಮ್ಮ ಮೈಸೂರಿನ ರಾಜರು, ಹಾಗೆ ತಿರುಪತಿ ಕ್ಷೇತ್ರದ ಅರ್ಚಕರು ಕೂಡ ರಕ್ಷಣಾ ಕವಚದಂತೆ ಉಪಯೋಗಿಸ್ತಾ ಇದ್ದರು. ನಾನು ನಿಮಗೆ ಒಂದು ಸವಾಲು ಹಾಕುತ್ತಿದ್ದೇನೆ. ನಿಮ್ಮಲ್ಲಿ ನಂಬಿಕೆ ಇರಲಿ, ಇಲ್ಲದೇನೆ ಇರಲಿ, ತೊಂದರೆ ಇಲ್ಲ. ಕೇವಲ ಇಪ್ಪತ್ತೊಂದು ದಿನಗಳು ಮಾತ್ರ ಈ ಒಂದು ಮಂತ್ರವನ್ನು ಸರಿಯಾದ ಕ್ರಮದಲ್ಲಿ ಪಠಣೆಯನ್ನು ಮಾಡಿ ನೋಡಿ. ಇಪ್ಪತ್ತೊಂದು ದಿನಗಳಲ್ಲಿ ನಿಮ್ಮಲ್ಲಿ ಏನು ಬದಲಾವಣೆಯಾಗಿದೆ, ನಿಮ್ಮ ಕಾರ್ಯಗಳು ಹೇಗೆ ಸಲೀಸಾಗಿ ನಡೀತಾ ಕಷ್ಟವಾಗಿತ್ತಾ ಅನ್ನತಕ್ಕಂತಹ ವಿಚಾರವನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ವೀಕ್ಷಕರೇ. ನಾಲ್ಕು ಯುಗಗಳಿವೆ. ಅದರಲ್ಲಿ ಒಂದು ಕೃತಯುಗ, ಎರಡು ತ್ರೇತಾಯುಗ, ಮೂರು ದ್ವಾಪರ ಯುಗ, ನಾಲ್ಕು ಕಲಿಯುಗ. ಈ ರೀತಿಯಾಗಿ ಕೃತಯುಗದಲ್ಲಿ ಭಗವಂತ ನಾರಾಯಣ ನರಸಿಂಹ ಅವತಾರದಲ್ಲಿ ಆ ಯುಗವನ್ನು ರಕ್ಷಣೆ ಮಾಡಿದರು. ಆ ನರಸಿಂಹ ಅವತಾರ ತುಂಬ ವಿಶೇಷವಾಗಿತ್ತು. ಹಾಗೆ ದ್ವಾಪರ ಯುಗಕ್ಕೆ ಬಂದಾಗ ಕೃಷ್ಣ ಅವತಾರ, ಅದರ ಹಿಂದೆ ತ್ರೇತಾಯುಗದಲ್ಲಿ ರಾಮ ಅವತಾರ ತುಂಬ ವಿಶೇಷವಾಗಿತ್ತು. ಇವತ್ತಿನ ಕಾಲಕ್ಕೆ ಕಲಿಯುಗದಲ್ಲಿ ಭೂಲೋಕಕ್ಕೆ ಅಧ್ಯಕ್ಷನಾಗಿ, ಒಡೆಯನಾಗಿ, ಈ ಜಗತ್ತಿಗೆಲ್ಲ ಒಡೆಯನಾಗಿ ಇರತಕ್ಕಂತಹ ಸ್ವಾಮಿ ಶ್ರೀನಿವಾಸ ಕಲಿಯುಗಕ್ಕೆ ಅಧ್ಯಕ್ಷ. ಹಾಗಾಗಿ ಇಂತಹ ಕಲಿಯುಗದಲ್ಲಿ ಸ್ವಾಮಿಯನ್ನ ಯಾರು ಪೂಜೆ ಮಾಡ್ತಾರೋ ಯಾರು ಆತನ ಮಂತ್ರವನ್ನು ಪಠಣೆ ಮಾಡ್ತಾರೋ ಅವರಿಗೆ ಧನಾಕರ್ಷಣೆ, ಶಾಂತಿ, ಸಮೃದ್ಧಿ ಎಲ್ಲದರ ಜೊತೆಗೆ ರಕ್ಷಣೆಯೂ ಸಿಗುತ್ತೆ. ಇವತ್ತಿನ ಸಂಚಿಕೆಯಲ್ಲಿ ಒಂದು ಪುರಾತನ ಹಾಗೂ ವಿಶೇಷ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಮಂತ್ರವನ್ನು ಹೇಳಿಕೊಡ್ತಿದ್ದೀನಿ. ಈ ಮಂತ್ರ ಪಠಣೆಯಿಂದ ಧನ, ಶಾಂತಿ, ಸಮೃದ್ಧಿ, ಸಂಪತ್ತು ಹಾಗೂ ರಕ್ಷಣೆ ಇದು ಖಚಿತವಾಗಿ ಇರತಕ್ಕಂತಹ ಫಲಗಳು. ಇಲ್ಲಿ ಈ ಮುಖ್ಯವಾಗಿ ಇರತಕ್ಕಂತಹ ಪ್ರಶ್ನೆ ಏನೆಂದರೆ, ಮಂತ್ರಕ್ಕೆ ಅಷ್ಟು ಶಕ್ತಿ ಇದೆಯಾ? ಇದು ಕೇವಲ ನಂಬಿಕೆ ವಿಷಯನ ಅಥವಾ ಇದಕ್ಕೆ ಏನಾದರೂ ವೈಜ್ಞಾನಿಕ ಕಾರಣ ಇದೆಯಾ ಅಂತ ಕೇಳಿದ್ದೆ. ಆದರೆ ಹೌದು, ವೈಜ್ಞಾನಿಕ ಆಧುನಿಕ ಹೇಳುವ ಕೆಲವು ಅದ್ಭುತ ಸತ್ಯಗಳು ಇಲ್ಲಿವೆ. ಮಂತ್ರಗಳು, ಧ್ವನಿ ತರಂಗಗಳು ನಮ್ಮ ಮೆದುಳಿನ ಕೋಶದ ಮೇಲೆ ಧನಾತ್ಮಕ ಪರಿಣಾಮ ಬೀರುತ್ತೆ. ಇದು ನಂಬಲು ಅಸಾಧ್ಯವಾದರೂ ಕೂಡ ಇದು ಸತ್ಯ. ನಾಸಾದವರು ಈ ವಿಷಯದ ಬಗ್ಗೆ ಅಧ್ಯಯನವನ್ನು ಕೂಡ ಮಾಡಿದ್ದಾರೆ. ಸೌಂಡ್ ಫ್ರೀಕ್ವೆನ್ಸಿ ಮತ್ತು ಮಾನಸಿಕ ಶಾಂತಿಯ ಸಂಬಂಧವನ್ನು ವೈಜ್ಞಾನಿಕವಾಗಿ ಅಮೆರಿಕನ್ ಹಾರ್ಟ್ ಇನ್ಸ್ಟಿಟ್ಯೂಟ್ ಅವರು ಕೂಡ ಪರೀಕ್ಷೆಯನ್ನು ಮಾಡಿ ಅದು ನಿಜ ಅಂತ ಸಾಬೀತು ಮಾಡಿದ್ದಾರೆ. ಈ ಮಂತ್ರವನ್ನು ಸಾವಿರಾರು ವರ್ಷಗಳಿಂದ ಋಷಿಮುನಿಗಳು ನಿರಂತರವಾಗಿ ಜಪಿಸ್ತಾ ಬಂದಿದ್ದಾರೆ. ಅಂತಹ ಆ ಒಂದು ಮಂತ್ರವನ್ನು ನಾನು ಇವತ್ತು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಆ ಮಂತ್ರ ಯಾವುದು ಅಂತ ತಿಳಿಯೋಣ ಬನ್ನಿ. ಈ ಮಂತ್ರವನ್ನು ಒಂದು ಪೇಪರ್ನಲ್ಲಿ ಬರೆದಿಟ್ಟುಕೊಳ್ಳಿ, ಇಲ್ಲ ಒಂದು ಪುಸ್ತಕದಲ್ಲಿ ಬರೆದಿಟ್ಟುಕೊಳ್ಳಿ. ಓಂ ನಮೋ ಭಗವತೆ ಶ್ರೀನಿವಾಸಾಯ ಕಾಲಿ ಮಾಲಿ ನಾಶನಾಯ ಧನ ಸಮೃದ್ಧಿಕರಾಯ ನಮಃ. ಮತ್ತೊಮ್ಮೆ ಈ ಮಂತ್ರವನ್ನು ಪಠಿಸ್ತಾ ಇದ್ದೇನೆ. ಓಂ ನಮೋ ಭಗವತೆ ಶ್ರೀನಿವಾಸಾಯ ಕಾಲಿ ಮಾಲಿ ನಾಶನಾಯ ಧನ ಸಮೃದ್ಧಿಕರಾಯ ನಮಃ. ಈ ಮಂತ್ರ ಕೇವಲ ಋಷಿಮುನಿಗಳು ಅಷ್ಟೇ ಅಲ್ಲ, ಕೃಷ್ಣ ದೇವರಾಜರಾಯರು ಕೂಡ ಜಪಿಸ್ತಾ ಇದ್ರು. ಈ ರಹಸ್ಯ ಮಂತ್ರವನ್ನು ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಧನ, ಶಾಂತಿ, ಸಂಪತ್ತು, ಸಮೃದ್ಧಿ, ರಕ್ಷಣೆ ಇವು ಸಿಗಲಿ ಅನ್ನೋ ಸದುದ್ದೇಶದಿಂದ, ಒಳ್ಳೆಯ ಉದ್ದೇಶದಿಂದ ನಾನು ನಿಮಗೆ ಈ ಮಂತ್ರವನ್ನು ತಿಳಿಸ್ತಾ ಇದ್ದೇನೆ. ಈ ಮಂತ್ರವನ್ನು ನೀವು ಬೆಳಿಗ್ಗೆ ಪ್ರಾತಃ ಕಾಲದಲ್ಲಿ, ಅಂದರೆ ಸೂರ್ಯೋದಯಕ್ಕಿಂತ ಮುಂಚೆ ಬರುವಂತಹ ಬ್ರಾಹ್ಮೀ ಮುಹೂರ್ತದಲ್ಲಿ, ಅಂದರೆ ನಾಲ್ಕು ಗಂಟೆಯಿಂದ ಆರು ಗಂಟೆಯ ಒಳಗೆ ಇದನ್ನು ಜಪಿಸಬೇಕು. ಬೆಳಿಗ್ಗೆ ಆಗಿಲ್ಲ ಅಂದರೆ ಸಂಜೆಯ ಸಮಯದಲ್ಲಿ ಕೂಡ ಇದನ್ನು ಜಪಿಸಬಹುದು. ಸಂಜೆ ಸಮಯ ಅಂದರೆ ಐದು ಮೂವತ್ತರ ನಂತರ ಆರು ಗಂಟೆಯ ಒಳಗೆ ಇದನ್ನು ಜಪಿಸಬೇಕು. ಹಾಗಾದರೆ ಈ ಮಂತ್ರವನ್ನು ಎಷ್ಟು ಬಾರಿ ಜಪಿಸಬೇಕು ಅನ್ನೋದನ್ನು ಹೇಳ್ತೀನಿ. ಅದರ ಮೊದಲು ಇನ್ನೂ ಕೂಡ ನಮ್ಮ ಧನಾಕರ್ಷಣ ಚಾನಲನ್ನು ಯಾರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದರೆ ಈ ಮಂತ್ರವನ್ನು ಎಷ್ಟು ಬಾರಿ ಜಪಿಸಬೇಕು? ಈ ಮಂತ್ರವನ್ನು ನೀವು ಹನ್ನೊಂದು ಬಾರಿ ಜಪಿಸಬೇಕು. ಹೌದು ವೀಕ್ಷಕರೇ, ನೀವು ಈ ಮಂತ್ರವನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಹನ್ನೊಂದು ಬಾರಿ ಜಪಿಸಬೇಕು. ಈ ಮಂತ್ರವನ್ನು ಜಪಿಸುವುದರಿಂದ ಭಗವಂತನ ಕೃಪೆಯನ್ನು ನೀವು ಪಡೆಯಬಹುದು. ಇದು ಕೇವಲ ಧನಪ್ರಾಪ್ತಿಗೆ ಮಾತ್ರವಲ್ಲ, ನಿಮ್ಮ ಒಳ್ಳೆಯ ಉತ್ತಮವಾಗಿರತಕ್ಕಂತಹ ಮನುಷ್ಯನಾಗಿ ರೂಪಿಸುತ್ತೆ. ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಕೆಳಗಡೆ ಕಾಣುವ ಕಮೆಂಟ್ ಬಾಕ್ಸ್ನಲ್ಲಿ ಓಂ ನಮೋ ವೆಂಕಟೇಶಾಯ ಅಂತ ಕಮೆಂಟ್ ಮಾಡಿ.